ಹೌದು ಅವರೇ ಅವ್ರ ಕಾಲದಲ್ಲೇ ಚೀಫ್ ಮಿನಿಸ್ಟರ್ ಇರುವಾಗ ಅವರೇ ಮಾಡಿದ್ದು ಸಿ ಸಾರ್ವಜನಿಕ ಬರೀ ಆರ್ ಎಸ್ ಎಸ್ ಅಂತ ಅಲ್ಲ ಎನಿ ಆರ್ಗನೈಜೇಷನ್ ಎಲ್ರಿಗೂ ಅಪ್ಲೈ ಆಗುತ್ತೆ ಎನಿ ಆರ್ಗನೈಜೇಷನ್ ಸರ್ಕಾರಿ ಶಾಲೆಗಳಲ್ಲಿ ಆಟದ ಮೈದಾನಗಳಲ್ಲಿ ಪಾರ್ಕ್ಗಳಲ್ಲಿ ಗೌರ್ಮೆಂಟ್ ಜಾಗಗಳಲ್ಲಿ ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ ಅಲ್ಲಿ ಕೂಡ ಮಾಡಬಾರ್ದು ಅಂತ ಮಾಡಿದ್ದೀವಿ ಸರ್ ಈಗ ಇಂಪೋಸಿಸ್ ಸುಧಾಮೂರ್ತಿ ಬರುತ್ತೆ ನಾರಾಯಣ ಮೂರ್ತಿ ಕೂಡ ನಾವು ಈ ಸಮೀಕ್ಷೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನೋಂಥದನ್ನು ಇಂಬರ ಕೊಟ್ಟಿದ್ದಾರೆ ಇದು ಇಂಪ್ಯಾಕ್ಟ್ ಆಗಲ್ಲ ಬಿಸಿ ಅವ್ರಿಗೆ ಸೇರಿದ್ದು ನಾವು ಹಿಂದುಳಿದವ್ರು ಅಲ್ಲ ಅವರಿಗೆ ಇದು ಹಿಂದುಳಿದವ್ರ ಸಮೀಕ್ಷೆ ಅಲ್ರಿ ಅವ್ರು ಅವ್ರು ಏನಾರ ಬರೀಲಪ್ಪ ನಿನಗೆ ಅರ್ಥ ಆಗ್ಬೇಕಲ್ಲ ಏನಂತ ಅರ್ಥ ಆಗಿದೆ ಎಲ್ಲ ಜನ ಅವ್ರಿಗೆ ಅರ್ಥ ಆಗದೇ ನಾವೇನು ಮಾಡೋಕ್ಕಾಗಲಿ ಯಾ ಇನ್ಫೋಸಿಸ್ ಅಂತಂದರೆ ಅವ್ರ ಬೃಹಸ್ಪತಿನ ಸಿ ಸಿ ನಾವು ಇಪ್ಪತ್ತು ಸಾರಿ ಹೇಳಿದ್ದೀವಿ ಇದು ಹಿಂದುಳಿದವ್ರು ಸಮೀಕ್ಷೆ ಅಲ್ಲ ಗೊತ್ತಾಯ್ತಾ ಇದು ಇಡೀ ಪಾಪ್ಯುಲೇಶನ್ ಸಮೀಕ್ಷೆ ಹಾಗಾದ್ರೆ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವಾ ಬಡವರು ಹೋಗಲ್ವ ಹಾ ಗೃಹಲಕ್ಷ್ಮಿ ಮಾಡಿದ್ದೀವಿ ಮೇಲ್ಜಾತಿಯವರು ಹೋಗಲ್ವ ಇದು ತಪ್ಪು ತಿಳ್ಕೊಂಡಿದ್ದಾರೆ ತಪ್ಪು ಮಾಹಿತಿ ಹೋಗಿದೆ ಅಂತ ಅನಿಸುತ್ತೆ ನಾನು ಅದಕ್ಕೆ ಪದೇ ಪದೇ ಅಡ್ವಟೈಸ್ಮೆಂಟ್ ಮೂಲಕ ನಾನು ಹೇಳೋದ್ರ ಮೂಲಕ ಬತ್ತೆ ಬೇರೆ ಮಂತ್ರಿಗಳು ಹೇಳೋದ್ರ ಮೂಲಕ ಇವೆಲ್ಲ ಮಾಡಿದ್ದೀವಿ ಆದರೂ ಕೂಡ ನನಗೆ ಗೊತ್ತಿಲ್ಲ ಇನ್ ನಾರಾಯಣ ಮೂರ್ತಿ ಅಂಥವರು ಸುಧಾಮೂರ್ತಿ ಅಂಥವರು ಇದು ಹಿಂದುಳಿದವರ ಸಮೀಕ್ಷೆ ಅಂತ ಭಾವನೆ ಇದ್ದರೆ ಅದು ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತದೆ ಆಗೇನು ಒಂಥರ ಹೇಳ್ತಾರೆ ಹಾಗೇನು ಹೇಳ್ತಾರಪ್ಪ ಗೊತ್ತಿಲ್ಲ ನನಗೆ ಅವರಿಗೆ ತಪ್ಪು ಮಾಹಿತಿ ಇರಬಹುದು ಇದು ಹಿಂದುಳಿದವರು ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇದು ಎಲ್ಲ ಜನರ ಯಾವುದೇ ಜಾತಿಗೆ ಸೇರಿರಲಿ ಯಾವುದೇ ಧರ್ಮಕ್ಕೆ ಸೇರಿರಲಿ ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ ಏಳು ಕೋಟಿ ಜನರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ